ಜೈನ ಧರ್ಮದ ಬಗ್ಗೆ ಹಾಗೂ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅವಹೇಳನಕಾರಿ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಲಕ್ಷ್ಮೇಶ್ವರ ತಾಲೂಕಾ ದಿಗಂಬರ ಜೈನ ಸಮಾಜದಿಂದ ತಹಸೀಲ್ದಾರ್ಗೆ ಮತ್ತು ಪಿಎಸ್ಐ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿದ ಜೈನ ಸಮಾಜದ ಮುಖಂಡರಾದ ಪದ್ಮರಾಜ್ ಪಾಟೀಲ್, ವಿನಯ್ ಪಾಟೀಲ್ ಸೇರಿದಂತೆ ಅನೇಕ ಮುಖಂಡರು ಮಾತನಾಡಿದರು. ಜೈನ ಧರ್ಮದ ಬಗ್ಗೆ ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಗಿರೀಶ್ ಮಟ್ಟಣ್ಣನವರ ಹಾಗೂ ಸಾಮಾಜಿಕ ಜಾಲತಾಣದ ಒಂದು ಖಾಸಗಿ ವಾಹಿನಿಯಾದ ಕುಡ್ಲ ರಾಮರಾಜ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಈ ಸಮಯದಲ್ಲಿ ಜೈನ್ ಸಮಾಜದ ಮುಖಂಡರಾದ ಆರ್ಸಿ ಪಾಟೀಲ್, ಎಬಿ ಪಾಟೀಲ, ಭರತ್ ರಾಜ್ ಬರಿಗಾಲಿ, ಸುನಿಲ್ ಪಾಟೀಲ್, ವೈಭವ ಗೂಗಿ ಸೇರಿದಂತೆ ಇರುವ ಅನೇಕ ಜೈನ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV 4, Lakshmeshwar.
ಹಾಗೂ ಆ ಒಂದು ಸಾಮಾಜಿಕ ಜಾಲತಾಣದ ಒಬ್ಬ ಸದಸ್ಯನು ಕೂಡ ಅದರಲ್ಲಿ ಭಾಗಿಯಾಗಿರೋದ್ರಿಂದ ಏನು ಜೈನ ಸಮಾಜ ಕರ್ನಾಟಕದಲ್ಲಾಗಿರ್ಬೋದು, ಇಡೀ ಭಾರತ ದೇಶದಲ್ಲೇ ಆಗಿರ್ಬೋದು, ಅತ್ಯಂತ ಶಾಂತಪ್ರಿಯದಿಂದ ಇವತ್ತು ನಾವು ದೇಶದಲ್ಲಿ ಇರ್ತಕ್ಕಂಥ ಒಂದು ಸಮಾಜ. ಈ ಸಮಾಜದ ಮೇಲೆ ಕೆಲವೊಂದಿಷ್ಟು ಅಹಿತಕರ ಘಟನೆಗಳನ್ನು ಮತ್ತು ಬೇರೆ ವಿಚಾರವಾಗಿ ಇಟ್ಟುಕೊಂಡು ಇವತ್ತೇನು ನಮ್ಮ ವಿರುದ್ಧ ಮಾತನಾಡಿರ್ತಕ್ಕಂಥ ಆ ಗಿರೀಶ್ ಮೆಟ್ಟಣ್ಣವ್ರನ್ನ ನಾವು ಅತ್ಯಂತ ಸಮಾಜದಿಂದ ಖಂಡಿಸ್ತೇವೆ. ಹಾಗೂ ಅವನ ಒಂದು ಕೃತ್ಯ, ಅವನು ಮೂಲತಃ ಒಬ್ಬ ಕಾನೂನು ಇದಾಗಿದ್ದ, ಹಿಂದೆ ವಿಧಾನಸಭೆಯಲ್ಲೇ ಒಂದು ಬಾಂಬನ್ನು ಇಟ್ಟು ಇಂಥ ಒಂದು ಇದರಲ್ಲಿ ತೊಡಗಿಕೊಂಡಂಥ ಒಬ್ಬ ವ್ಯಕ್ತಿ ನಮ್ಮಂಥ ಒಬ್ಬ ಜೈನ ಸಮಾಜದ ಮೇಲೆ ಅವ ಏನು ಇವತ್ತು ಆರೋಪಗಳನ್ನು ಮಾಡ್ತಾ ಇದ್ದಾನಲ್ಲ, ಅವು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇವತ್ತು ಸಮಾಜಕ್ಕೆ ಗೊತ್ತಾಗಬೇಕಾಗಿದೆ, ಈ ರಾಜ್ಯದ ಎಲ್ಲ ಅಧಿಕಾರಿಗಳಿಗೂ ಗೊತ್ತಾಗಬೇಕಾಗಿದೆ. ಆದ್ದರಿಂದ ಇಡೀ ರಾಜ್ಯಾದ್ಯಂತ ನಾವು ಸಮಾಜದ ವತಿಯಿಂದ ಅವರ ಮೇಲೆ FIR ಮಾಡೋದಾಗಿರ್ಬೋದು, ಇವತ್ತು ತಹಸೀಲ್ದಾರರಿಗೆ ಮನವಿಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಅವರನ್ನು ಕಾನೂನು ವ್ಯಾಪ್ತಿಗೆ ಒಳಪಡಿಸಿ ಶೀಘ್ರ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೋಬೇಕು. ಏನು ಇವತ್ತು ಒಬ್ಬ ಚಿತ್ರನಟಿ ಬಗ್ಗೆ ಅವಹೇಳನ ಮಾತನಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಇವತ್ತು ಸರ್ಕಾರಗಳು ಬಂಧಿಸಿದ್ದಾವೆ. ಹಾಗಾಗಿ ಒಬ್ಬ ಸಮಾಜದ ವಿರುದ್ಧ ಮಾತನಾಡಿರ್ತಕ್ಕಂಥ ಗಿರೀಶ್ ಮಟ್ಟಣ್ಣವ್ರನ್ನು ಕೂಡ ನಾವು ಒತ್ತಾಯ ಮಾಡ್ತೇವೆ, ಅವನು ಕೂಡ ಬಂಧಿಸಿ ಕಾನೂನಿನ ವ್ಯಾಪ್ತಿಗೆ ಒಳಪಡಿಸ್ಬೇಕಂತೇಳಿ ಈ ಮೂಲಕ ನಮ್ಮೆಲ್ಲ ಸಮಾಜದವರ ಮುಖಾಂತರ ನಾವು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.